ನಮ್ಮ ಸುತ್ತಮುತ್ತಲೂ ಆರೋಗ್ಯಕರ ವಾತಾವರಣ ನಿರ್ಮಾಣ ಮಾಡಲು ಸ್ವಚ್ಛತೆ ಅತಿ ಮುಖ್ಯ. ಗ್ರಾಮೀಣ ನೈರ್ಮಲ್ಯಕ್ಕೆ ಸಾರ್ವಜನಿಕರು ಕೈಜೋಡಿಸಬೇಕು ಎಂದು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಮನವಿ ಮಾಡಿದರು. ಚಿಂತಾಮಣಿ ತಾಲೂಕಿನ ಕಸಾಬಾ ಹೋಬಳಿ ಉಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬುರಮಾಕಲಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ತಾಲೂಕು ಪಂಚಾಯಿತಿ, ತಾಲೂಕು ಕಾನೂನು ಸೇವಾ ಸಮಿತಿ, ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಲಾಗಿದ್ದ ಸ್ವಚ್ಛತಾ ಹಿ ಸೇವಾ ಅಭಿಯಾನದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛವಾಗಿಟ್ಟುಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇದರಿಂದ ಉತ್ತಮ ಆರೋಗ್ಯ ಕಾಯ್ದುಕೊಳ್ಳಲು ಸಾಧ್ಯವಾಗುತ್ತೆ. ಪ್ರತಿಯೊಬ್ಬರೂ ಸುತ್ತಲಿನ ಪರಿಸರ ಸ್ವಚ್ಛವಾಗಿಟ್ಟುಕೊಳ್ಬೇಕು. ಈ ಜಾಗೃತಿ ಎಲ್ಲರಲ್ಲೂ ಬೆಳೆದಾಗ ಮಾತ್ರ ನಗರ ಸ್ವಚ್ಛವಾಗಿರುತ್ತೆ. ಈ ಮೂಲಕ ಇಡೀ ಊರು, ನಗರ ಸ್ವಚ್ಛವಾಗಿಟ್ಟುಕೊಳ್ಳಲು ಸಾಧ್ಯವಾಗಲಿದೆ. ವಿದ್ಯಾರ್ಥಿಗಳು ತಾವು ಬಳಸುವ ವಸ್ತುಗಳನ್ನ ಎಲ್ಲೆಂದರಲ್ಲಿ ಎಸೆಯಬಾರದು. ತಮ್ಮ ಮನೆ, ಶಾಲೆಯ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛವಾಗಿಟ್ಟುಕೊಳ್ಬೇಕು. ಒಂದು ದಿನದ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತವಾಗಿರದೆ ಇದನ್ನ ದಿನನಿತ್ಯ ಹಾಗೂ ನಿರಂತರವಾಗಿ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂತ ತಿಳಿಸಿದ್ರು.
ನ್ಯಾಯಾಲಯದ ಆದೇಶದಂತೆ ಮತ್ತು ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ಆದೇಶದಂತೆ ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಹದಿನೇಳರಿಂದ ಈ ತಿಂಗಳ ಹದಿನೇಳರಿಂದ ನೆಕ್ಸ್ಟ್ ಮಂತ್ ಅಕ್ಟೋಬರ್ ಎರಡರವರೆಗೂ ಗಾಂಧಿ ಜಯಂತಿ ಹಬ್ಬ ಜನ್ಮದಿನಾಂಕದವರೆಗೂ ಸ್ವಚ್ಛತೆಯನ್ನು ಪ್ರಮುಖವಾಗಿ ಆಧಾರವಾಗಿಟ್ಕೊಂಡು ಸ್ವಚ್ಛತೆ ಮಾಡಬೇಕಂತ ಒಂದು ಆದೇಶ ಬಂದ ಆದೇಶದ ಪ್ರಕಾರ ನಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಎಲ್ರಿಗೂ ಧನ್ಯವಾದ.
ತಾಲೂಕು ಪಂಚಾಯತಿಯ ಒಂದು ವತಿಯಿಂದ ಹಾಗೂ ನಮ್ಮ ಲಾಯರ್ಸ್ ಅಸೋಸಿಯೇಷನ್ ಕಡೆಯಿಂದ, ಬಾರ್ ಕೌನ್ಸಿಲ್ ಅವ್ರ ಕಡೆಯಿಂದ ಹಾಗೂ ಜುಡಿಷಿಯರಿ ಡಿಪಾರ್ಟ್ಮೆಂಟಿಂದ ಬಂದಿರುವಂಥ ಎಲ್ಲ ಎಂಪ್ಲಾಯೀಸು ಮತ್ತು ನಮ್ಮ ಪಂಚಾಯತಿಯಿಂದ ಪಿ ಡಿ ಒ ಆದಿಯಾಗಿ ಎಲ್ಲ ವಾಟರ್ ಮ್ಯಾನ್ಸು ಮತ್ತು ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಎಲ್ಲ ಭಾಗವಹಿಸಿ ಈ ಒಂದು ಕ್ಲೀನಿಂಗ್ ಅನ್ನೋ ಒಂದು ಒಂದು ಸ್ವಚ್ಛತಾ ಹಿ ಸೇವಾ ಅನ್ನೋ ಒಂದು ಒಂದು ಏನು ಧ್ಯೇಯ ವಾಕ್ಯದ ಒಂದು ಅಡಿಯಲ್ಲಿ ಈ ಥರ ಒಂದು ಪ್ರೋಗ್ರಾಮ್ ಮಾಡ್ತಾ ಇರೋದು ತುಂಬ ಖುಷಿ ಆಯಿತು. ನಮಗೂ ಕೂಡ ಇದಕ್ಕೆ ಇನ್ವೈಟ್ ಮಾಡಿದ್ರು, ನಾವು ಕೂಡ ಬಂದಿದ್ವಿ. ಮುಂದಿನ ದಿನಗಳಲ್ಲೂ ಕೂಡ ಕೆಲವು ಇಲ್ಲಿ ಎಲ್ಲಿ ಶಾಲೆಗಳಲ್ಲಿ ಸ್ವಲ್ಪ ಈ ಥರ ಇದೆ. ಇದರಿಂದ ಇನ್ನೊಂದೇನೆಂದರೆ ಮಕ್ಕಳಿಗೂ ಕೂಡ ಈ ಥರ ನಾವು ಒಂದು ಅಧಿಕಾರಿಗಳು ಬಂದು ಇದೊಂದು ಕ್ಲೀನ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೂ ಕೂಡ ಒಂದು ಸ್ವಚ್ಛ.
ಎಲ್ಲ ನಮ್ಮ ವಕೀಲರ ಸಂಘದ ಎಲ್ಲ ವಕೀಲರು ಮತ್ತು ಆ ಕಚೇರಿಯಿಂದ ನ್ಯಾಯಾಲಯದಿಂದ ಬಂದಿರತಕ್ಕಂಥ ಎಲ್ಲ ಸಿಬ್ಬಂದಿಯವರು, ನಮ್ಮ ತಹಶೀಲ್ದಾರ್ ಆದಿಯಾಗಿ ನಾವು ಗ್ರಾಮ ಪಂಚಾಯತಿ ಸಿಬ್ಬಂದಿಗಳೆಲ್ಲನೂ ವಾಟರ್ ಮ್ಯಾನ್ಗಳೆಲ್ಲ ಸೇರಿಸಿ ಈ ಒಂದು ದಿವಸ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಸ್ವಚ್ಛತಾ ಹಿ ಸೇವಾ ಅಂತ ಹೇಳ್ಬಿಟ್ಟು ಏನು ಮಾಡಬೇಕು ಅಂತಿದ್ದೀವೋ, ಪ್ರತಿ ದಿವಸ ಪ್ರತಿ ಪಂಚಾಯತಿಯಲ್ಲಿಯೂ ಒಂದೊಂದು ಸ್ವಚ್ಛತೆಯನ್ನು ಮಾಡ್ತಾ ಇದೀವಿ. ಯಾವುದಾದ್ರು ಸ್ಕೂಲು, ಅಂಗನವಾಡಿ ಬಿಲ್ಡಿಂಗ್ಸು, ಹಾಸ್ಪಿಟಲ್ಸು, ಕಲ್ಯಾಣಿಗಳು, ಆ ರೀತಿ ಎಲ್ಲನೂ.
ಪ್ರತಿ ಒಂದು ಶನಿವಾರನೂ ಸ್ವಚ್ಛತಾ ಶನಿವಾರ ಅಂತೇಳಿ ನಾವು ಮಾಡ್ತಾ ಇದೀವಿ. ಸೊ ಇದನ್ನೆಲ್ಲ ಭಾಗವಹಿಸಿ ಈ ಸ್ಕೂಲಲ್ಲಿ ಸ್ವಲ್ಪ ಗಿಡ ಗಂಟೆಗಳೆಲ್ಲ ಜಾಸ್ತಿ ಇದ್ವು. ಸೊ ಇದನ್ನು ಕ್ಲೀನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ಅಂದ್ಕೊಂಡ್ವಿ. ಆ, ಅಂದ್ಕೊಂಡಾದ್ಮೇಲೆ ಇದನ್ನು ಕ್ಲೀನ್ ಮಾಡೋದಕ್ಕೆ ಇವತ್ತೆಲ್ಲ ಪ್ಯಾನಲ್ ಅಡ್ವೊಕೇಟ್ಸು ಮತ್ತು ವಕೀಲರ ಸಂಘದ.